ಆನೇಕಲ್ ತಾಲೂಕಿನ ಮಾಯಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮಾಯಸಂದ್ರ ಪಕ್ಕದಲ್ಲಿ ಎನ್ಎಚ್ 844 ಎನ್ಟಿಆರ್ ಯೋಜನೆಯಲ್ಲಿ ರಸ್ತೆ ಕಾಮಗಾರಿ ಪ್ರಗತಿಯಲ್ಲಿದ್ದು, ಎಂ.ಮೇಡಹಳ್ಳಿ ಗ್ರಾಮದ ರಸ್ತೆ ಹತ್ತಿರ ಅಂಡರ್ ಪಾಸ್ ಅಥವಾ ಮೇಲು ಸೇತುವೆ ನಿರ್ಮಿಸಿಕೊಡಬೇಕು ಎಂದು ಆಗ್ರಹಿಸಿ ಎಂ.ಮೇಡಹಳ್ಳಿ ಗ್ರಾಮ ಮತ್ತು ಸುತ್ತಮುತ್ತಲಿನ ಗ್ರಾಮದವರು ಪ್ರತಿಭಟನೆ ನಡೆಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಪ್ರತಿಭಟನಾಕಾರರು ಅಧಿಕಾರಿಗಳ ವಿರುದ್ಧ ಧಿಕ್ಕಾರಗಳನ್ನು ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಹಾಗೆಯೇ ರಸ್ತೆಯಲ್ಲಿಯೇ ಅಡುಗೆ ಮಾಡಿ ಸೇವಿಸಿದ ದೃಶ್ಯ ಕಂಡುಬಂತು. ಇನ್ನು ಸ್ಥಳಕ್ಕೆ ಅಧಿಕಾರಿಗಳು ಆಗಮಿಸಿ ಪ್ರತಿಭಟನಾಕಾರರ ಮನವಿ ಸ್ವೀಕರಿಸಿ ಸಮಸ್ಯೆಯನ್ನು ಬಗೆಹರಿಸಿಕೊಡುತ್ತೇವೆ ಎಂದು ತಿಳಿಸಿದರು. ಹಾಗೆಯೇ ಇನ್ನು ಪ್ರತಿಭಟನೆಯಲ್ಲಿ ಹೋರಾಟಗಾರರಾದ ಪಟಾಪಟ್ ನಾಗರಾಜ್ ರವರು, ಅತ್ತಿಬೆಲೆ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ರಾಘವೇಂದ್ರ, ಯುವ ಮುಖಂಡರಾದ ಮೇಡಹಳ್ಳಿ ಮುರುಗೇಶ್, ರಮೇಶ್, ಸುರೇಂದ್ರ, ಜಯಕುಮಾರ್, ಪಿಲ್ಲಪ್ಪ, ವೆಂಕಟಸ್ವಾಮಿ, ನಾರಾಯಣಪ್ಪ, ಮೇಡಹಳ್ಳಿ ಗ್ರಾಮ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ಭಾಗವಹಿಸಿದರು.
ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ರೈತರ ಹೋರಾಟಕ್ಕೆ ಅಂಡರ್ ಪಾಸ್ ಆಗಲೇಬೇಕು, ಅಂಡರ್ ಪಾಸ್ ಆಗಲೇಬೇಕು. ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ರೈತರ ಹೋರಾಟಕ್ಕೆ, ನಾಗರಿಕರ ವೇದಿಕೆ ಹೋರಾಟಕ್ಕೆ.
ಹೋರಾಟ ಬೇಕೇ ಬೇಕು. ಯಾರಿಗಾಗಿ ಹೋರಾಟ? ಹೋರಾಟ ಯಾರಿಂದ ಹೋರಾಟ? ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ರಾಜಕಾಲುವೆ ಆಗಲಿ, ರಸ್ತೆ ಆಗಲಿ, ಸ್ಮಶಾನ ದಾರಿ ಸಹ ಮುಚ್ಚಿದ್ರು ಮೈಸೂರಲ್ಲಿ. ನೂರಾರು ಸಾವಿರಾರು ವರ್ಷ ಇರ್ತಕ್ಕಂಥ ಸ್ಮಶಾನದ ದಾರಿಯನ್ನು ಸಹ ಮುಚ್ಚಿದ್ರು ಹೈವೇಯನ್ನು. ನಾವು ಹೋರಾಟ ಮಾಡಿ 3 ತಿಂಗಳು, 4 ತಿಂಗಳು ಡೆಲ್ಲಿ ಒಬ್ರು ಆ ರಸ್ತೆ ಮಾಡ್ಕೊಟ್ಟಿದ್ದಾರೆ. ಅದಕ್ಕೆ ನಾವು ಎಲ್ಲರ ಪರವಾಗಿ ಅವ್ರಿಗೆ ಕೃತಜ್ಞತೆ ಸಲ್ಲಿಸ್ತಾ ಇದ್ದೇವೆ. ಹಾಗೆ ಈ ಮೇಡಲ್ಲಿ ಮಾಯಸಂದ್ರ ಗ್ರಾಮಕ್ಕೆ ಇದು ಒಂದೇ ರಸ್ತೆ ಸಂಪರ್ಕ ಕಲ್ಪಿಸೋದು. ಹತ್ರ ರೈತರಿಗೆ, ಎಲ್ಲ ನಾಗರಿಕರಿಗೆ, ಸ್ಕೂಲ್ ವಿದ್ಯಾರ್ಥಿಗಳಿಗೆ ಎಲ್ಲ ಈಗ ಸುತ್ತಕೊಂಡು ಹೋಗ್ಬೇಕಂತ ಬಳಸ್ಕೊಂಡು ಇಲ್ಲಿ ಆನೇಕಲ್ ರಸ್ತೆಗೆ ಹೋಗಿ ಬರ್ಬೇಕಾದ್ರೆ 2 ಕಿಲೋಮೀಟರ್ ಆಗುತ್ತೆ. ಹಾಗೆ ದನಗಳನ್ನ, ಈ ಜಾನುವಾರುಗಳನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕಾದ್ರೆ ಅಲ್ಲಿಂದ ಹೊಡ್ಕೊಂಡು ರೈತರು ಹೋಗ್ಬೇಕಾಗುತ್ತಾ? ಆ ರೈತರು ಒಬ್ರು ಅವ್ರು ನಡೆಯಕ್ಕಾಗುತ್ತಾ? ಅವ್ರ ಮನೇಲಿ ಯಾರು ಇರೋದಿಲ್ಲ, ಇಲ್ಲೇ ಹೋಗ್ಬೇಕು, ಇಲ್ಲೇ ಬರ್ಬೇಕು. ಆದ್ರಿಂದ ಹೈವೇನಲ್ಲಿ ಮನೆ ಮಾಡ್ತಾ ಇದ್ದೀವಿ. ಇದು ಇಷ್ಟೆಲ್ಲ ಹೋರಾಟ.
ನೀವು ನಮ್ಮ ಮನವಿಗೆ ಹೋಗ್ಬೇಕು. ಈ ಕೂಡಲೇ ಇವತ್ತಿಂದಾನೆ ಈ ರಸ್ತೆ ಏನ್ ಮುಚ್ಚಿದ್ದೀರಿ ಅದನ್ನ ತೆರವು ಮಾಡಿ ಅದು ನಮ್ಗೆ ಅಂಡರ್ ಪಾಸ್ ವ್ಯವಸ್ಥೆ ಮಾಡಿಕೊಡ್ಬೇಕು. ಇಲ್ಲದೆ ಹೋದ್ರೆ ಇನ್ನೂ ಈ ಹೋರಾಟ ಇಲ್ಲಿಗೆ ಮುಗಿಯೋದಿಲ್ಲ. ಇನ್ನು ತೀವ್ರವಾಗಿ ನಮ್ಮ 7 ಹಳ್ಳಿಗಳು ಸಹ ಇದು ಸೇರುತ್ತೆ. ನಮ್ಮ ಮೈಸೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರ್ತಕ್ಕಂಥ ಪ್ರತಿಯೊಂದು ಹಳ್ಳಿಗಳು, ಹಳ್ಳಿನಲ್ಲಿ ಇರ್ತಕ್ಕಂಥ ನಾಗರಿಕರು, ರೈತರು ಎಲ್ಲ ಬಂದು ಇಲ್ಲಿ ಹೋರಾಟ ಮಾಡಬೇಕಾದ ಪರಿಸ್ಥಿತಿ ನೀವು ಮಾಡಬಾರ್ದು. ದಯವಿಟ್ಟು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದು ಇಷ್ಟೇ, ರೈತರಿಗೆ ಯಾವುದೇ ರೀತಿ ತೊಂದರೆ ಕೊಡಬೇಡಿ. ಇನ್ನು ರೈತರ ಜಮೀನುಗಳಲ್ಲಿ ಮಣ್ಣು ಸಹ ತೆಗೆದಿದ್ರೆ ಅದನ್ನು ಅಲ್ಲಿ ತಡೆಗೋಡೆ ನಿರ್ಮಿಸಿಕೊಡ್ಬೇಕು ನೀವು. ಆ ಮುಂದೆ ಎಲ್ಲ ನಮ್ಗೆ ಹೇಳ್ತಾ ಇದ್ದಾರೆ ರೈತರು, ನಮ್ಮ ಜಮೀನಲ್ಲೆಲ್ಲ ತೆಗೆದ್ಬಿಟ್ಟಿದ್ದಾರೆ.
ಮಾಹಿತಿ ಹೋಗಿದ್ರೆ ದಯವಿಟ್ಟು ನಮ್ಮ PDO sir ಅದನ್ನ ಪ್ರಸ್ತಾಪ ಮಾಡಬೇಕು. ಹಳೆ ದಾರಿಗಳು ಮುಚ್ಚಿಬಿಟ್ಟು ಗ್ರಾಮಕ್ಕೆ ಸಂಪರ್ಕ ನೀಡಬಾರ್ದಂತ ಏನಾನ ಒಂದು ಮಾಹಿತಿ ಏನಾನ ಅವ್ರ ಹತ್ರ ಇದ್ರೆ ನಮ್ಗೆ ತಿಳಿಸ್ಬೇಕು. ಯಾಕಂದ್ರೆ ನಮ್ಗೆ ಗೊತ್ತಿಲ್ಲ, ಮಾಹಿತಿ ಗೊತ್ತಿರೋದು ಅವ್ರಿಗೇನೆ. ಇಲ್ಲ ಮುಚ್ಚಂತ ಹೇಳಿದಾರ ಅವರೇ ನಮ್ಗೆ ಇಲ್ಲಿ ತಿಳಿಸ್ಬೇಕು. ನಾವು ಸತತವಾಗಿ MLA ಕಡೆಯಿಂದನೂ ಲೆಟರ್ ಕೊಟ್ಟಿದ್ದೀವಿ. ಆಮೇಲೆ 2ನೇ ತಾರೀಕು ಒಂದು ಕೊಟ್ಟಿದ್ದೀವಿ, 5ನೇ ತಾರೀಕು 5ನೇ ತಿಂಗಳಲ್ಲಿ ಕೊಟ್ಟಿದ್ದೀವಿ. ಅವ್ರಿಗೆ ಲೆಟರ್ ಅಲ್ಲಿ ಹೋಗಿಲ್ಲ MP ಸರ್ದು. ನಾವು ಸರ್ ಹತ್ರ ಒಂದ್ ನಿಮಿಷ, ಹಲೋ ನಾವು ಕೇಳೋದು ಏನಂದ್ರೆ, ನಮ್ಮ PDO sir ಹತ್ರ 4 ಸರಿ ನಾನು ಇಲ್ಲಿ ಲೋಕಲ್ ಆಫೀಸಲ್ಲಿ ಯಾರನ್ನೂ ನಾನು ಮಾತಾಡ್ಸಿಲ್ಲ, ನೇರವಾಗಿ PDO sir ಹತ್ರನೇ ಹೋಗಿದ್ದೆ. ಅವರು ಫಸ್ಟ್ ಸರಿ ಹೋದಾಗ ಬಹಳ ಮನಸ್ಪೂರ್ವಕವಾಗಿ ಸ್ಪಂದನೆ ಮಾಡಿದ್ರು. ಅದ್ರಕ್ಕೆ ನಾವು ಅಭಿನಂದನೆಗಳು ಅವ್ರಿಗೆ. ಹೋದಾಗ ಇಲ್ಲ ರೈತರದ್ದು ಶಾಲೆ ಮಕ್ಕಳದು ಸಮಸ್ಯೆ ಐತೆ ಸರ್, ಹಿಂಗೆಲ್ಲ ಚಿಕ್ಕ ಮಕ್ಕಳು ಓಡಾಡ್ತಾವ್ರೆ, ಈ ಭಾಗದಲ್ಲಿರೋದು ಅಕ್ಕಪಕ್ಕದ ರೈತರು ಜಾಸ್ತಿ, ರೈತ ಕುಟುಂಬಗಳು ಜಾಸ್ತಿ ಇದೆ, ಜಾನುವಾರುಗಳನ್ನ ನಂಬ್ಕೊಂಡು ಜೀವನ ಮಾಡ್ತಾವ್ರೆ, ದನ ಕುರಿಗಳು ರೋಡ್ ಕ್ರಾಸ್ ಮಾಡೋಕ್ಕಾಗಲ್ಲ ಅಂದಾಗ ಅವ್ರು ಮನವರಿಕೆ ಮಾಡ್ಕೊಂಡು ಸ್ಪಂದನೆ ಮಾಡಿದ್ರು. 2 ಸರಿ ಹೋದ್ವಿ, ಹೆಂಗೆ ಸ್ಪಂದನೆ ಮಾಡಿದ್ರು. ಮೊನ್ನೆ ಹೋದ ಕಾರಣಕ್ಕೆ ಇಲ್ಲ ಅವ್ರಿಗೆ ಅಲ್ಲಿ ಮಾಹಿತಿ ಬಂದ್ರು ಇಲ್ಲ ನಾವು ಮಾಡೋಕ್ಕಾಗಲ್ಲ ಅಂತ ನೇರವಾಗಿ ಹೇಳಿದ್ರು. ಆ ನೇರವಾಗಿ ಹೇಳಿದಾಗ ನಾವು ಅಲ್ಲೇ ಹೇಳಿದ್ರಿ, ಸರ್ ಅಲ್ಲಿ ಬನ್ನಿ ಮಾತಾಡೋಣ, ಇದು ಒಬ್ಬರ ಸಮಸ್ಯೆ ಇಲ್ಲ, ಗ್ರಾಮ ಗ್ರಾಮಗಳ ಸಮಸ್ಯೆ, ನಗರ ನಗರಗಳ ಸಮಸ್ಯೆ, ಇದು ನಗರ ನಗರಗಳಿಗಿಂತ ಹೋಗ್ತೈತೆ ರೋಡು, ಗ್ರಾಮ ಗ್ರಾಮಕ್ಕೆ ಸಂಪರ್ಕ ಐತೆ, ರಾಜ್ಯ ರಾಜ್ಯಕ್ಕೆ ಸಂಪರ್ಕ ಐತೆ, ಅಂತ ರಸ್ತೆನೆ ನೀವು ತಪ್ಪಿಸಿರೋದು ಚೆನ್ನಾಗಿಲ್ಲ ಇಲ್ಲಿ. ಆ ಕಾರಣಕ್ಕಾಗಿ ನಾವು ಒಂದು ಹೋರಾಟ ಅನ್ಕೊಂತೀವಿ ಅಂತ ಸಾರ್ ಹತ್ರ ಹೇಳ್ಬಿಟ್ಟು ಬಂದಿದ್ದೀವಿ. ಸಾರ್ ಈಗ ನಮ್ಗೆ ಮಾಹಿತಿ ಏನ್ ಕೊಡ್ಬೇಕಂದ್ರೆ, ಈ ಗ್ರಾಮದ ರಸ್ತೆಗಳನ್ನ ರಾಷ್ಟ್ರೀಯ ಹೆದ್ದಾರಿ ಮುಚ್ಚಂತ ಹೇಳಿದಾರ, ಇಲ್ಲ ಯಾವ್ದನ್ನ ಮಾಹಿತಿ ಇದೆ ಅಂತ ಮನಸೈತೆ ಏನನ್ನ ಅವ್ರು ಮಾಡ್ತಾ ಇದಾರ, ಉದ್ದೇಶಪೂರ್ವಕವಾಗಿ ಮಾಡ್ತಾ ಇದಾರ ಗ್ರಾಮಗಳನ್ನ, ಅದನ್ನ ತಾವು ಬಿಡಿಸಿ ಹೇಳಿ ನಮ್ಗ. ಇವತ್ತೇ ಈ ಕ್ಷಣದಲ್ಲೇನೆ ಯಾವುದೇ ಕಾರಣಕ್ಕೂ ನಾವು ಈ ಕ್ಷಣದಲ್ಲಿ ಅವರು ಇಲ್ಲಿ ಈ ಭಾಗದಲ್ಲಿ ಕೆಲಸ ಸ್ಟಾರ್ಟ್ ಮಾಡಿಲ್ಲ ಅಂದ್ರೆ ನಾವು ಹೋರಾಟ ನಿಲ್ಲಿಸೋ ಮಾತೇ ಇಲ್ಲ ಅಂತ ಹೇಳಿ ಇವಾಗ PDO sir ಇದ್ರ ಬಗ್ಗೆ
ಕೃಷ್ಣಗಿರಿಗೆ ಹೋಗಿ ಬರೋದಾಗ್ಲಿ, ಮತ್ತೆ ನಮ್ಮ ಇದ್ರ ಸಂಬಂಧವಾಗಿ ನಮ್ಮ ಶಾಸಕರಾದಂಥ ಶಿವಣ್ಣವರು ಲೆಟರ್ ಕೊಟ್ಟಿದ್ದಾರೆ. ಈಗಾಗಲೇ ಈ ಕ್ಷೇತ್ರವನ್ನು ಪ್ರತಿನಿಧಿಸುವಂತ ಲೋಕಸಭಾ ಸದಸ್ಯರಂತ ಮಂಜುನಾಥ್ ಸಾಹೇಬರಿಗೆ ಈಗಾಗಲೇ ಲೆಟರ್ ಕೊಟ್ಟಿದ್ದಾರೆ. ಆ ಲೆಟರ್ ಎಲ್ಲ ನಾವು ಆಲ್ರೆಡಿ ತಲುಪಿಸಿದ್ರೆ, ಆದರೂ ಸಹ ನಮ್ಮ ಈ ಹಿತಾಸಕ್ತಿಯನ್ನು ಕಾಪಾಡಲು ಅವರೆಲ್ಲ ವಿಫಲರಾಗಿದ್ದಾರೆ. ನಾವು ಮುಂದಿನ ದಿನಗಳಲ್ಲಿ ಹೋರಾಟವನ್ನು ನಾವು ಕೈಗೊಳ್ತೀವಿ ಅಂತ ಹೇಳಿ ಈ ಸಭೆಗೆ ಮಾಹಿತಿ ನೀಡಿದಂಥ ರಮೇಶ್ ಅವರು.
మాకెందుకు చెప్తారు? మా రోడ్డున
రోడ్డుకు సంబంధించింది, ఈ విలేజ్కి సంబంధించింది.
అన్ని చోట్లకి చేసుకొచ్చినారు కదా, ఇక్కడ ఏం చేయలేదు?
ಇಲ್ಲ, ನಮ್ಮ ರೈತರು ಇವಾಗ
అక్కడ చేసినారు కదా, అన్ని చోట్లకి చేసినారు కదా, ఇక్కడ ఏం చేయలేదు?
ಆవులంత
మాకు ఆ రోడ్ వద్దు, మాకు ఆ రోడ్ వద్దు.
ఆవులే.
రోడ్ ఉంది అని తెలుసు కదా మీకు.
ನೋಡಿದಾಗ ನನ್ಗೆ ಗೊತ್ತಿರಲಿಲ್ಲ. ಬಂದೆ ಮುರುಗೇಶು, ನಮ್ಮ ರಮೇಶ್, ಶ್ರೀನಿವಾಸ್ ಅವರೆಲ್ಲ ಕರ್ಕೊಂಬಂದ್ರು. ಎಲ್ಲ ಬಂದು ನೋಡಿದಾಗ ನಾನೆಲ್ಲ ರೌಂಡ್ ಹಾಕಿದೆ. ರೌಂಡ್ ಹಾಕಿದಾಗ ಅಂಡರ್ ಪಾಸು ಇಲ್ಲಿ ಅನುಕೂಲ ಆಗೋದಿಲ್ಲ. ಅಂಡರ್ ಪಾಸ್ ಈಗಾಗಲೇ ಒಂದು ಮಾಡ್ತಾ ಇದ್ದೀರಿ, ರೈತರಿಗೆ welcome. ಆದರೆ ಈ ಅಂಡರ್ ಪಾಸ್ ಏನಾಗ್ತಾ ಇದೆ, ಇಲ್ಲಿ 15 ಅಡಿ ಕೆಳಗಡೆನೋ ಏನೋ ಅಂಡರ್ ಪಾಸ್ ಮಾಡಿದಾಗ ಮೇಲ್ಗಡೆಯಿಂದ ನೀರು ಬರ್ತಾ ಇದೆ, ನೀರು ಬರ್ತಾ ಇದೆ, ತುಂಬಿಕೊಳ್ತದೆ. ಜೊತೆಗೆ ಅಲ್ಲಿ ಈಗಾಗಲೇ ಆ ಕೆರೆಗೆ ನಾವು ಚಿಕ್ಕ ವಯಸ್ಸಿಂದ ನೋಡ್ತಿರಂಗೆ ಒಂದು ರಾಜಕಾಲುವೆ ಇದೆ, ಅಲ್ಲಿ ರಾಜಕಾಲುವೆ ಇದೆ. ಆ ರಾಜಕಾಲುವೆನಲ್ಲಿ ಕೆರೆಗೆಲ್ಲ ನೀರು ತುಂಬೋಗ್ತದೆ ಅದು. ಅದರಿಂದ ನಾನು ಒಂದು ಸಲಹೆ ಮಾಡಿದೆ ಅವ್ರಿಗೆ, ನೀವು ಅಂಡರ್ ಪಾಸ್ ಕೇಳೋದ್ರಿಂದ ಪ್ರಯೋಜನ ಇಲ್ಲ, ಫ್ಲೈಓವರ್ ಆಗಬೇಕು. ಇಲ್ಲ ಫ್ಲೈಓವರ್ ಯಾವ ಕಡೆ ಮಾಡ್ತೀರಾ ಅದು ಪ್ರಾಜೆಕ್ಟ್ ಆಫೀಸರ್ಗೆ ಬಿಟ್ಟಿದ್ದು. ಹಾಗಾಗಿ ಇದು ಫ್ಲೈಓವರ್ ಆಗಲೇಬೇಕು. ನೀವು ದಕ್ಷಿಣ ಮತ್ತು ಹೊಸಕೋಟೆ ಕಡೆಯಿಂದ ಉತ್ತರಕ್ಕೆ ನೀವು ಫ್ಲೈಓವರ್ ಮಾಡಿದ್ರೆ ಇದು ಲಾಂಗ್ ಲೈಫ್. ಇದು ಒಂದ್ ದಿವಸ ಎರಡು ದಿವಸದ್ದಲ್ಲ, ಅಥವಾ ಯಾವುದೋ ಬಂತು ರಾಜಕೀಯವಾಗಿ ಎಲೆಕ್ಷನ್ ಬಂದ್ವಿ, 5 ವರ್ಷ ಆಯಿತು, 10 ವರ್ಷ ಆಯಿತು, ಹೋದ್ವಿ ಬಂದ್ವಿ ಅನ್ನೋದಲ್ಲ. It's a question of life, future life. So ಅದಕ್ಕೋಸ್ಕರವಾಗಿ ನೀವು ಫ್ಲೈಓವರನ್ನೇ ಮಾಡಬೇಕು ಅನ್ನೋದು ನಮ್ಮೆಲ್ಲರ ಇಡೀ ಬರೀ ಮೇಡಳ್ಳಿ ಮಾಯಸಂದ್ರ ವಿಚಾರ ಅಲ್ಲ, ಈ ಸುತ್ತು ಇರ್ತಕ್ಕಂಥದ್ದವರು. ಈಗ ಅತ್ತಿಬೆಲೆಯಿಂದ ನಾನು ಬರ್ತೀನಿ, ಮೇಡಳ್ಳಿಗೆ ಹೋಗ್ಬೇಕು, ಯಾಕೆ ಹೋಗ್ಬೇಕು? ಈಗ ಹಿಂಗೆ ಇಲ್ಲೇ ಹೋದ್ರೆ ಶೆಟ್ಟಳ್ಳಿ ರೋಡಲ್ಲಿ ದಾಟಿಸ್ಕೊಂಡು ಮತ್ತೆ ಈಗ ಹೋಗಿ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬ್ರು ಅವರಿಂದ ಹಂಗೆ ಬರಬೇಕು. ಸೊ ಹೀಗೆ ಆದರೆ ನಮಗೆ ಈಸಿ ಇರ್ತದೆ. ದನ ಕರು ಹೋಗ್ಬೇಕು, ಹೆಂಗೆ ತಗೊಂಡು ಹೋಗ್ತಾರೆ? ಆಮೇಲೆ ರೈತರು, ಕೃಷಿ ಕೂಲಿ ಕಾರ್ಮಿಕರು ಇರ್ತಕ್ಕಂಥ ಏರಿಯಾಗಳು ಇವೆಲ್ಲನೂ ರೈತ ಇದನ್ನೇ ನಂಬ್ಕೊಂಡಿರ್ತಕ್ಕಂಥದ್ದು. ಹಾಗಾಗಿ ನೀವು ಫ್ಲೈಓವರನ್ನೇ ಮಾಡಬೇಕು ಅನ್ನೋದು ನಮ್ಮೆಲ್ಲರ ಒತ್ತಾಯ. ಒಂದು ವೇಳೆ ನೀವು ಮಾಡಿಲ್ಲ ಅನ್ನೋದಾದ್ರೆ ಏನು ನಿಮಗೆ ಅಡಚಣೆ ಏನಾಗಿದೆ, ಯಾಕೆ ಮಾಡೋಕ್ಕಾಗೋದಿಲ್ಲ? ನೀವು ಹೇಳ್ತಾ, ನೀವು ನಮ್ಮವರೆಲ್ಲನೂ ಅರ್ಜಿ ಕೊಟ್ಟಿದ್ದಾರೆ ಪಾಪ ಅವರೆಲ್ಲ ಹೋಗಿ ಇಲ್ಲಿಂದ ನಮ್ಮ ಶ್ರೀನಿವಾಸ ಮನೆ ಹೇಳ್ತಾ ಇದ್ರು, ಕೃಷ್ಣಗಿರಿಗೆ 2 ವೀಲರಲ್ಲಿ ಹೋಗಿದ್ದಾರೆ.
ಟೂ ವೀಲರ್ ಹೋಗಿದ್ರೆ ನೀವೇನು ಮಾಡ್ತೀರಿ? ಮೆಮೊರಂಡಮ್ ತಗೊಳ್ತೀರಿ, ಆಯಿತು ಸೂಸ್ತಾಮು ಸೇಸ್ತಾಮು ಅಂತ ಇದ್ರೆ ನೋ, it's not good. ಸರಿಯಾದ ರೀತಿಯಲ್ಲಿ ಸ್ಪಂದಿಸಿಲ್ಲ ನೀವು. ಅವ್ರಿಗೆ ಏನು ಆನ್ಸರ್ ಮಾಡಬೇಕು? You not give the so far proper answer to the our people. You are neglecting our people. You are entirely neglecting our people. It's not good. We are going to condemn you. So this is question of future, not now. So ಹಾಗಾಗಿ ನೀವು ಫ್ಲೈಓವರೇ ಮಾಡಬೇಕು. ಫ್ಲೈಓವರ್ ಆದ್ರೆ ಮಾಡಿದ್ರೆ ನೀವು ಇಲ್ಲಿ ಕೆಲಸ ಮಾಡೋಕ್ಕಾಗೋದಿಲ್ಲ. ಇದು ಒಂದು ಆಂದೋಲನವಾಗಿ ರೂಪುಗೊಳ್ಳುತ್ತೆ. ಆಯ್ತಲ್ಲ, ಈಗಾಗಲೇ ಪೊಲೀಸ್ ರಿಪೋರ್ಟ್ ನಮ್ಮ ಅರುಣ್ ಇಲ್ಲೇ ಇದ್ದಾರೆ. ಈಗ ಆಲ್ರೆಡಿ ಎಸ್ಪಿಗೆ ರಿಪೋರ್ಟ್ ಎಲ್ಲ ಮಾಡಿದ್ದಾರೆ ಅಂತೇಳಿ ನನಗೆ ಒಂದು ನ್ಯೂಸ್ ಆಯ್ತು, ಮಾಡಿದ್ದಾರೆ. ನಾನು ಆವತ್ತೇ ಹೇಳಿದೆ ಮನೇಲಿ, ನೋಡಪ್ಪ ಹಿಂಗೆಲ್ಲ ಆಗ್ತಾ ಇದೆ, ಸ್ಟೇಟ್ ಇಶ್ಯೂ ಆಗುತ್ತೆ. ಆಮೇಲೆ ನಾನು ಹೇಳಿದೆ MP ಅವ್ರನ್ನ ಭೇಟಿ ಮಾಡಬೇಕು ಹಾಗೆ ಅಂತೇಳಿ. ಮೊನ್ನೆ ಯಾರೋ ಸ್ನೇಹಿತರೆಲ್ಲ ಹೋಗಿ ನಿನ್ನೆ ಏನೋ MP ಅವರಿಂದ ನಮ್ಮ ಮಂಜುನಾಥ್ ಅವರು ಹಾಗೆ ಮನವಿ ಕೊಟ್ಟಿದ್ದಾರಂತೆ. ಅವ್ರ ಕನ್ಸರ್ನ್ ನಮ್ಮ MP central government. ಇದು NHA ಆಗಿರೋದ್ರ ಇದು ನಾಟ್ ಓನ್ಲಿ, ಇದು not a state problem, it's a national problem, national highways problem. So ಹಾಗಾಗಿ ನೀವು ಪ್ರಾಜೆಕ್ಟು ಫ್ಲೈಓವರನ್ನೇ ಮಾಡಬೇಕು. ಅದುವರೆಗೂ ನಾನು ನಿಮ್ಮಲ್ಲಿ ಎಲ್ಲರಲ್ಲೂ, ನಾನು ನನ್ನ ಎಲ್ಲ ರೈತ ಬಾಂಧವ, ನಿಮ್ಮೆಲ್ಲ ಸ್ನೇಹಿತರಲ್ಲೂ ಮನವಿ ಮಾಡ್ಕೊಳ್ತೇನೆ, ಇದು ಸಕ್ಸಸ್ ಆಗಬೇಕು. ಯಾಕಂದ್ರೆ ನಮ್ಮ ಮಕ್ಕಳು, ನಮ್ಮ ಮೊಮ್ಮಕ್ಕಳ ಭವಿಷ್ಯ, ನಮ್ಮ ಮರಿಮಕ್ಕಳ ಭವಿಷ್ಯ ಇದು. ಒಂದು ರೋಡ್ ಅನ್ನೋದು ಈಗೇನು ಈಗ ಹೊಸ್ದಾಗಿ ಮಾಡಿರೋದಲ್ಲ, ಅಥವಾ ನೀವ್ಯಾರೋ ನಮ್ಮ ಹೊಲಕ್ಕೆ ಬಿಡಿ ಆಗ್ಬಿಡಿ ನಮಗೇನೋ ಅಂತ ಮಾಡಿರೋದಲ್ಲ, ಇದು ಅನಾದಿ ಕಾಲದಿಂದ ನಡ್ಕೊಂಬಂದಿರತಕ್ಕಂಥದ್ದು. ಹಾಗಾಗಿ ಈ ರೋಡ್ಗೆ ನೀವು ನ್ಯಾಷನಲ್ ಹೈವೇ ಅವರು ನೀವು ಇದನ್ನು ಫ್ಲೈಓವರನ್ನು ಮಾಡಲೇಬೇಕು. ಅಲ್ಲಿವರೆಗೂ ನಮ್ಮ ಹೋರಾಟ ನಿಲ್ಲೋದಿಲ್ಲ ಎಂಬತಕ್ಕಂಥ ಮಾತನ್ನು ಈಗಾಗಲೇ ನೋಡಿ, ಈಗ ಎಲ್ಲರೂ ನಮ್ಮ ಎಲ್ಲ ಕಡೆಯಿಂದ ನಮ್ಮ ಹುಡುಗರು ತಾಲೂಕಿನಾದ್ಯಂತ ಬಂದಿದ್ದಾರೆ ಎಲ್ಲರೂ. ಅದರಿಂದ ನೀವು ಈ please you thinking very seriously, you take very seriously. It's not only two village problem, ಇದು entirely taluk problem, it's a future problem. You project officer ನೀವು ಬಂದಿದ್ರಿ, ಇವ್ರಿಗೆ ಆಗಲೇ ಗೊತ್ತಾಗಿದೆ ಸರ್, మీకంతా తెలిసింది, మీకంతా memorandum. What your action so far, what your taken action regarding this matter?
Answer ಮಾಡಿದ್ರೇನೆ star ಹಾಕೊಂಡು ಹೋಗ್ತಾರೆ ಸರ್.
So ಈಗ ಲೆಟರ್ ಕೊಟ್ಟಿದ್ದು ಎಲ್ಲಾಗಿದೆ. What you are taken decision so far regarding this, please answer to the in behalf of medias and along with all peoples.
ఈ వర్క్ ముందే అయిపోయింది సార్. అది వర్క్ అవ్వక ముందు చెప్పిండే ఏమో చేస్తుండే. వర్క్ ಮಾಡ್ಲೇಬೇಕು ನಮಗೆ ನಾವು.
ಕೇಳ್ಕೊಳ್ಳಿ. ಇಲ್ಲ, ಅಲ್ಲ, ಅವ್ರ ಆನ್ಸರ್ ಏನ್ ಮಾಡ್ತಾರೆ ಕೇಳ್ಕೊಳ್ಳಿ.
వద్దంటే చెప్పలేదు కదా.
ಇರಿ, ಅವ್ರು ಏನೇ
ಅವ್ರು ಏನು ಹೇಳ್ತಾರೆ?
ಏನ್ ಆನ್ಸರ್ ಮಾಡ್ತಾರ ಅವ್ರು, ಏನ್ ಡಿಸ್ಕಷನ್
ಡಿಸ್ಕಷನ್ ಮಾಡಿ ಹೇಳಿ.
ఇక్కడ వర్క్ ఆల్రెడీ అయిపోయింది. ఆ వర్క్ కాకముందు ఏమో చేసేది, వర్క్ అయిపోతే ఎలా చేయాలి చెప్పండి.
సార్, దాంతోనే ఇచ్చినాం కదా, అదైంది, ఇది యాది కాలేదు అని ఇక్కడ క్వశ్చన్ ఉండేది.
అది ఎప్పుడు ఇచ్చారు?
ఇప్పుడు శ్మశానంకి ఒక కమ్యూనికేషన్ ఇచ్చారు కదా.
సార్, మేము వద్దంటే చెప్పలేదు కదా సార్.
ఇక్కడ వర్క్ అయిపోయినాక ఇస్తే
పబ్లిక్ ప్రాబ్లం మీరు అర్థం చేసుకోవాలా కదా, మీరు చేయాలా కదా. మీరు
మనకు తెలిసేది ఎప్పుడంటే ఇక్కడ ఫినిష్ అయిపోయేదాకా మనకు తెలిసేది, ఫినిష్ అయిందనేది
ఉండారు ఉదయ్ సార్ పిల్లలు, ఉదయ్ సార్ ಯಾರು ఉండారు పిల్లండ?
ಎಲ್ಲ ಇಲ್ಲ.
ಸರ್, ನಿಮಗೆ ಎಷ್ಟು ಸಾರಿ ಮನವಿ ಕೊಟ್ಟಿದ್ದೀವಿ ಸರ್ ನಾವು?
ಅಣ್ಣ, ನಾವು ಬೇಡ ಅಂತ ಹೇಳಿಲ್ಲ ರೋಡ್, ಅದನ್ನ ಕೇಳ್ರಿ. ಬೇಡ ಅಂತ ಹೇಳಿಲ್ಲ ನಾವು.
ಹೇಳಿದ್ರಲ್ಲ ಸರ್ ನೀವು.
ಈಗ ಒಂದ್ ತಿಂಗಳಿಂದ ಒಂದ್ಸರಿ ಮಾಡಿದ್ವಲ್ಲ. ಅವತ್ತು ನೀವೇ ಹೇಳಿದ್ರಿ.
ಅಣ್ಣ, ರಸ್ತೆ ಬೇಡ ಅಂತ ನಾವು ಹೇಳಿಲ್ಲಲ್ಲ, ಅದನ್ನ ಕೇಳ್ರಿ. ನಾವು ಹೇಳೋದಕ್ಕಿಂತ ರಸ್ತೆ ಬೇಡ ಅಂತ ಹೇಳಿಲ್ಲ ನಾವು, ಅದನ್ನ ಕೇಳ್ರಿ.
What you have taken action?
Already so many time give one letter, sir.
So okay, ಈಗ ಅವ್ರು ಏನ್ ಹೇಳ್ತಾ ಇದ್ರೆ ನಾವು ಮಾಡಕ್ ಆಗಲ್ಲ ಅಂತ ಹೇಳ್ತಾರೆ.
అగర్ కార్ కోసం పోతే ఓకేనా కార్?
ಸೇ ಇರಿ, hello, you are not a decision maker. You are not a decision maker. We are the people. What see what we are telling you, listen.
I'm asking.
You listen. It's not a project, it's not a constitution amendments, okay? It's a project. ఇప్పుడు చేసే కాయలేదో మొదలే చేసి మీరు చెప్పాల్సి ఉండంటే ఇప్పుడు చేయండి. ಈಗ ಮಾಡಲಿ. ಈಗ ಮಾಡೋಕ್ಕಾಗೋದಿಲ್ಲ, ನಾವು ಹಂಗೆ ಮಾಡ್ಬಿಟ್ಟು ನೀವು ಮೊದಲೇ ಹೇಳ್ಬೇಕಾಗಿದೆ ಅಂದ್ರೆ ಇದೇನು ಅಮೆಂಡ್ಮೆಂಟ್ ಪಾರ್ಲಿಮೆಂಟಲ್ಲಿ ಅಮೆಂಡ್ಮೆಂಟ್ ಆಗ್ಬೇಕಾ? ಆಯ್ತಾ? ಸಿ ಇರಿ, ಈಗ ನೀವು ನ್ಯೂಲಿ ಈಗಲೇ ನಾವು ಕೊಡ್ತಾ ಇರೋದು. First we are give the letter. You take decision because of good thing of people.
If you make passes for car, is it okay?
See, me project మీకు ఉండదు, అది I accept. ಆದರೆ ಈಗ ನೀವು ಇದನ್ನು ಮಾಡಿ, you take new project for the sake of people, good sake of people.
Sir, car passage చేయడానికి మేము
లేదు లేదు, మేము కూకోనలా మాట్లాడాలా. మాకు కార్ పయాలు పాస్ కావాలా, జనాలంతా పోవాలా కదా. ఇప్పుడు ఫ్యూచర్ కావాలా, ఇప్పుడు
ఈగిಲ್ಲ, ಮೊನ್ನೆ ಅವರು ನಮ್ಮ ಮಾತು ಬೆಲೆ ಕೊಟ್ಟಿಲ್ಲ, ಈಗಿಲ್ಲ ಅಷ್ಟೇ.
ಅವ್ರು ಹೇಳ್ತಾ ಇರೋದೇನು ಅಂತಂದ್ರೆ, ಈಗಾಗಲೇ ಏನಾಗಿದೆ, ಕಂಪ್ಲೀಟ್ ಆಗಿದೆ ಪ್ರಾಜೆಕ್ಟು.
ಕಾರ್ ಹೋಗ್ಲತ್ತ.
ಅಲ್ಲಿ ಸ್ಕೂಲ್ ಇರೋದ್ರಿಂದ ಸಣ್ಣ ವೆಹಿಕಲ್ಸು ಮತ್ತು ವಾಕ್ವಲ್ಲು ಮತ್ತು ಹಸು ದನಕರುಗಳಿಗೆ ಹೋಗೋದಕ್ಕೆ ನಾವು ಪ್ರಾವಿಷನ್ ಮಾಡ್ಕೊಡೋ ಪ್ರಯತ್ನ ಪಡ್ತೀವಿ ಅಂತ ಹೇಳ್ತಿದ್ದಾರೆ. ಅದು ಆಕ್ಚುಲಿ ಏನಾಗಿದೆ ಅಂದ್ರೆ, ದೊಡ್ಡ ವೆಹಿಕಲ್ ಆದ್ರೆ ಸೇಮ್ ಡಿಸ್ಟೆನ್ಸ್ ಇದೆ, ಅಲ್ಲಿ ಹೋಗ್ಬೋದು ಅಂತಕ್ಕಂಥ ಒಂದು ಕೊಡ್ತಾ ಇದ್ದಾರೆ. ಸರ್, ಅದು ಏನಾಗಿದೆ ಅಂದ್ರೆ
ಸರ್, ಅನ್ಎಜುಕೇಟೆಡ್ ಸರ್.
ಇಲ್ಲ ಸರ್.
ಅಲ್ಲ, ಅನ್ಎಜುಕೇಟೆಡ್ ಸರ್.
ಏನಾಗಿದೆ ಅಂತ ಹೇಳಿದ್ರೆ,
ಸರ್, ಒಂದ್ ನಿಮಿಷ. ಅನ್ಎಜುಕೇಟೆಡ್ ಆದ್ರೆ ಅವ್ರಿಗೆ ಗೊತ್ತಾಗೋದಿಲ್ಲ. ಎಜುಕೇಟೆಡ್ ಆಗಿದ್ದಾರೆ ತಾನೆ, ಸರ್ವೆ ಮಾಡೋದಕ್ಕೆ ಇಂಜಿನಿಯರ್ ಬರ್ತಾರೆ ತಾನೆ. ಕಾಮನ್ ಸೆನ್ಸ್ ಇದು. ಒಂದು ಊರಿಗೆ ಹೋಗೋದಕ್ಕೆ ಕಾಮನ್ ಸೆನ್ಸ್ ರೋಡ್ ಬೇಕು. ಮೂಲಭೂತ ಹಕ್ಕು ಇದು.
ಅದ್ ಹೆಂಗೆ ನೀವು ಮಾಡ್ಬಿಟ್ಟು ನೀವು ಆಮೇಲೆ ನಾವು ಮಾಡ್ಕೊಡಲ್ಲ
ప్రాజెక్ట్ ಪರವಾಗಿ ಮಾತಾಡ್ತೀರಾ ನೀವು?
ಸಾಮಾನ್ಯರಾಗಿ
ಪ್ರಾಜೆಕ್ಟ್ ಪರವಾಗಿ ಮಾತಾಡ್ತೀರಾ, ಇದು ಸರಿ ಇಲ್ಲ, ಇದು ಸರಿ ಇಲ್ಲ.
ಗೊತ್ತು ನಿಮ್ಗೆ.
ಇವರು ಎಕ್ಸಿಕ್ಯೂಟರ್ಸ್, ಕೆಲಸ ಹಿಂಗ ಹಿಂಗ್ ಮಾಡಪ್ಪ ಅಂತ ಹೇಳಿದ್ರೆ ಮಾಡಂತವ್ರು. ಇವರು ಡಿಸಿಷನ್ ಮೇಕರ್ ಅಲ್ಲ. ಡೆಲ್ಲಿನಲ್ಲಿ ಡಿಸಿಷನ್ ಮೇಕರ್ಸು. ಇದು ಸ್ಟೇಟ್ ನ್ಯಾಷನಲ್ ಹೈವೇ ಇಂದ ರಿಪೋರ್ಟ್ ಅನ್ನ ಹೋಗ್ಬೇಕು, ಆಯ್ತಲ್ಲ. ಆಮೇಲೆ ಕನ್ಸೆಂಟ್ ನಮ್ಮ MP Manjunath ಅವರು ಇದ್ದಾರೆ, ಅವ್ರ ಕಡೆಯಿಂದ ಇದು ಆಗ್ಬೇಕಾಗಿರ್ತಕ್ಕಂಥದ್ದು. ಈಗ ಇವರು ಇದು ರಾಷ್ಟ್ರೀಯ ನ್ಯಾಷನಲ್ ಹೈವೇ ಮಿನಿಸ್ಟ್ರು ಇದಾರಲ್ಲ, ಸೊ ಅವ್ರ ಕಡೆಯಿಂದ ಅದು ಆಗಬೇಕು. ಹಾಗಾಗಿ ಇದು ಇವ್ರು ಡಿಸಿಷನ್ ಮಾಡೋಕ್ಕಾಗಲ್ಲ. ನೀವು బుద్ధివంతులా ఉండారా? ఇప్పుడు ఆంధ్రాలో అంతా బుద్ధివంతులా ఉండారా? నడుస్తా ఉంది తానే. గద్దర్ జొత్ల పాట పాడినోళ్ళు అర్థం చేసుకుంటా మీరు ఫ్లైఓవర్కి మేము ఇన్ఫర్మేషన్ చేసి పోలీస్కి ఇన్ఫార్మేషన్ చేసేసి మేము ఈడందరూ కూకుంటాం.
1 అవర్ ఇక్కడ వర్క్ ఆపేసాము.
Ever we are going to strike on this spot.
1 hour అంటే ఈ వర్క్ ఈ ప్లేస్ వర్క్ ఏం చేయము ఇంకా ఇక్కడ.
No చేయొద్దండ,
అట్లాంటి ఏమో చెప్పకూడదు మీరు.
చెప్పనే లేదు,
వచ్చింటారు సార్, మేమే అడ్డం వేసుకుని
చేయొద్దండ. ಈಗ ಅವ್ರು ಹೇಳ್ಕೊಳ್ಳಿ ಇವ್ರೇ.
ఇరు ఇరు మధ్య ఇరు మురళీజన.
ಈಗ ನೀವು ಹಲವಾರು ಬಾರಿ ಮನವಿ ಕೊಟ್ಟಿದ್ದೀರಾ, ಅದಕ್ಕೆ ರೆಸ್ಪಾನ್ಸ್ ಮಾಡಿಲ್ಲ. ತಿರುಗಿ ಮನವಿ ಯಾಕೆ? ಈಗ that people not taken any favour decision for us. This is today in the formalities we are giving the letter. ಅದಕ್ಕೇನೆ so we are to the project officers. ఇదే మీరు నెగ్లెక్ట్ చేస్తే చెప్పండి వినండి, మీడియా ఉంది, అంతా ఉంది.
నెగ్లెక్ట్ చేస్తే
మేము మీరు ఈడు ఓట్ చెక్ ఇచ్చాలి. ఎందరో అరెస్ట్ చేయొచ్చు, మీరు ఎందరు అరెస్ట్ చేస్తారో? 100, 200, 300 అరెస్ట్ చేయించునా? అంతా అయ్యలేదు, మేము ఇడ్సేలేదు. ఇప్పుడు మీరు కరెక్ట్గా మీరు వర్క్ చేయలే, మీరు ప్రాపర్ ఆన్సర్ ಇಲ್ಲಿ ಕೊಡ್ತಾ ಇಲ್ಲ ನವೀನ್. ಇವ್ರಿಗೆ ಈಗಾಗಲೇ ಏನು ಲೆಟರ್ ನಮ್ಮವ್ರು ಕೊಟ್ಟಿದ್ದಾರೆ ಪಾಪ ರೈತರು, ಅದು ಫಸ್ಟ್ ಕೇಳಿಸ್ಕೊಳ್ಳಿ ನೀವು. ಅವ್ರು ಏನ್ ಹೇಳ್ತಾ ಇದಾರೆ ಅಂದ್ರೆ, ನಾವು ಕೆಲಸ ಆಗೋಕ್ ಮೊದ್ಲೇ ಸ್ಟಾರ್ಟ್ ಮಾಡೋ, ನೀವು ಮಾಡಿದ್ರೆ ಚೆನ್ನಾಗಿತ್ತು, ನೀವು ಹೇಳಿದ್ರೆ ಚೆನ್ನಾಗಿತ್ತು, ಕೆಲಸ ಆಗ್ಬಿಟ್ಟಿದೆ, ಈಗ ಬಂದ್ರೆ ನಾವ್ ಏನ್ ಮಾಡೋದು ಅಂತ ಹೇಳ್ತಾರೆ. ಯಾರ ಮೇಲೆ ಅದು ತಪ್ಪು?
ಸರ್, ಅವರೆಲ್ಲ ನೈಟ್ ಸರ್ ಮುಚ್ಚಿದ್ದು.
ಫಸ್ಟ್ ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ. ನೀವು ಮಾತಾಡೋದು ಈಸಿ, ಆದ್ರೆ ಮೂಲಕ್ಕೆ ಕೊಡೋದಿಲ್ಲ ಅಂದ್ರೆ ಈ ಕೆಲಸ ಅಷ್ಟು ಈಸಿಯಾಗಿ ಆಗಲ್ಲ. ಈಗ ಅವ್ರೇನ್ ಹೇಳಿದ್ರು, ಡೆಲ್ಲಿ ಕಳಿಸ್ಬೇಕು ಅಂತ ಹೇಳ್ತಾ ಇದ್ರ. ನಾನ್ ಮೊನ್ನೆ ಬಂದಾಗ ಹೇಳ್ದೆ ನಾನು, ನೋಡಪ್ಪ ಇಲ್ಲಿ ನೀವೇನೇ ಕೂಗಾಡಿದ್ರು ನೀವೇನೇ ಮಾಡಿದ್ರು ಅದು ಸ್ಥಳೀಯವಾಗಿರ್ತದೆ, ಆದ್ರೆ ಡಿಸಿಷನ್ನು ಡೆಲ್ಲಿನೇ ಆಗ್ಬೇಕು. ಏನ್ ಶ್ರೀನಿವಾಸ್, ನಾನು ಹೇಳ್ದೆ ನಾನು, ಆಯ್ತಲ್ಲ ಬಿಡ್ರಿ, ರೇ ಮಾತಾಡುವಾಗ ಡಿಸ್ಟರ್ಬ್ ಮಾಡ್ಬೇಡಿ. ಈಗ ಅವರು ನೀವೇನ್ ಪ್ರಾಜೆಕ್ಟ್ ಕೊಟ್ಟಿದ್ದೀರಿ, 3 ಸಾರಿ 4 ಸಾರಿ ಕೊಟ್ಟಿದ್ದೀರಪ್ಪ, ಇಲ್ಲಿಂದ ಟೂ ವೀಲರ್ಗಳು ಹೋಗಿ ಅವರು ಇದುವರೆಗೂ the people never fertile decisions. ಆಮೇಲೆ ಹಿಂಗ ಆಕ್ಷನ್ ಆಗಿದೆ ಅಂತಾನೂ ಹೇಳ್ತಾ ಇಲ್ಲ ಅವರು.
సార్, మీరు వస్తే పోగొకటి ఇస్తామని చెప్పాము.
అంటారు కదా, ఒకవేళ కార్ పోవడానికి మీరు ఏమైనా పాసిబుల్ చేస్తే నేను మాట్లాడతాను.
సార్ ఇది చెప్పలేదు సార్ మీరు.
ಸರ್.
ఎఫ్ఓబి చెప్పాను కదా, ఎఫ్ఓబి చెప్పాను
లేదు సార్, మేమే వచ్చింది దానికి.
కదా.
ఈ పోరాటము కాదు, ఈ పోరాటము దానికే రెడీ అయ్యింది. ఇది మీరు చెప్పింటే ఇదే అవుతాం లేదు.
ఎఫ్ఓబికి మేము చెప్పాను కదా మీకు.
ಈಗ ಇರಿ, ಈಗ ಬಿಟ್ಬಿಡಿ. ಈಗ ಸಿ ನಾನು ಸಿ ಈಗ
844 NTR ಯೋಜನೆ ರಸ್ತೆ ಕಾಮಗಾರಿ ಪ್ರಗತಿಯಲ್ಲಿದ್ದು, ಎಂ.ಮೇಡಹಳ್ಳಿ ಗ್ರಾಮದ ರಸ್ತೆ ಹತ್ತಿರ ಅಂಡರ್ ಪಾಸ್, ಕೆಳ ರಸ್ತೆ ಅಥವಾ ಫ್ಲೈಓವರ್ ಮೇಲು ಸೇತುವೆ ನಿರ್ಮಿಸಿಕೊಡಬೇಕೆಂದು ಒತ್ತಾಯಿಸಿ ದಿನಾಂಕ 10/7/25ರಂದು ನಡೆದ ಪ್ರತಿಭಟನೆ ಮೂಲಕ ನೀಡುತ್ತಿರುವ ಮನವಿ ಪತ್ರ. Request for a construction for vehicles under pass or flyover on a Salem highway connecting Emmedahalli to Maisandra village.
ಇಲ್ಲ, ಆದ್ರೆ ಲೋಕಲ್ ಬಗ್ಗೆ ಯೋಚನೆ ಮಾಡಿ. ನಾವು ನಮ್ಮೂರಾಗಿ, ನೀವು ನಮ್ಮೂರಾಗೆ ಯೋಚನೆ ಮಾಡಬೇಕು. ಇದು ಬರೀ ಇದೆ ಅಲ್ಲ. ಈಗ ಸರ್ಜಾಪುರದಲ್ಲಿ 1400 ಎಕರೆ ಆಗ್ತಾ ಇದೆ. ಈಗ ಚನ್ನರಾಯಪಟ್ಟಣ ದೇವನಹಳ್ಳಿಯಲ್ಲಿ ಏನಾಗ್ತಾ ಇದೆ ಇವರ ಎಲ್ಲರಿಗೂ ಬಂತು. ಸೊ ಇದು ನಮ್ಮ ತಾಲೂಕಲ್ಲಿ ಯಾಕೆ ಇದಾಗ್ತಾ ಇಲ್ಲ? ಆಯ್ತಲ್ಲ ಸರ್, this is ತಗೊಳ್ಳಿ ಸರ್.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ఇక్కడ అండర్ పాస్ డిమాండ్ ఒకటి అడిగారు మైసంద్ర విలేజ్లో. ఆల్రెడీ వర్క్
ఇంగ్లీష్ ಹೇಳಿ, ఇంగ్లీష్ ಹೇಳಿ. పర్వాలేదు చెప్పండి.
ಇಲ್ಲ, ಹೇಳಿ ಹೇಳಿ, తెలుగులో చెప్పండి, పర్లేదు.
మేము
వర్క్ ఇక్కడ ఆల్రెడీ కంప్లీట్ అయింది. సో ఆల్రెడీ మేము అక్కడ ఉన్న ఫ్లైఓవర్తో కనెక్ట్ చేసాం సర్వీస్ రోడ్కి.
ఓకే,
సో దాంతో మేము కనెక్ట్ చేసాం. ఇప్పుడు వీళ్ళు ఏమంటారు, ఇక్కడే కావాలని అడుగుతున్నారు.
అవును
నేను దీని గురించి ఈరోజు మా ఆరోతో చెన్నైలో ఇంకా ఢిల్లీలో మాట్లాడి చెప్తాను ఏం చేస్తాను.
సార్.
ఈడిన రైతులు ఏమంటే
ఇప్పుడు ఇది ఫస్ట్ టైం పోరాటం కాదు. రిక్విజేషన్ ఇచ్చిండేది కూడా ఇది ఫస్ట్ టైం కాదు. 4 టైమ్స్ రిక్విజేషన్ వచ్చింది.
నాకు వచ్చింది లాస్ట్ మంత్లో వచ్చింది
మీ ఎగ్జిక్యూటివే వచ్చి ఇది ఇచ్చిండారు, స్టేట్మెంట్ ఇచ్చిండారు.
సార్. 2 సంవత్సరాల నుంచి నేనే ఉన్నా ఇక్కడ.
నేనుండను,
నేను మా వేరే వాళ్ళు ఎవరు వచ్చారు తెలియదు. 2 సంవత్సరాల క్రితం
మీ సబార్డినేట్స్ ఉండాల, ఎవరో ఇచ్చిండారు.
సార్ ఇప్పుడు నాలుగు సర్రీలో ఇప్పుడు నాలుగు సర్లు లెటర్లు ఇచ్చిండారు. సో మీరు మేలధికారులకి ఏమైనా ఇచ్చింటారా దాన్ని?
నేను మాట్లాడినా నేను చెప్తాను అది సార్.
ఇప్పుడు మీ ఫైనల్ డిసిషన్ ఏమిటా, చేసిస్తారా లేదా?
మా ఆరో సార్కి నేను నెక్స్ట్ వీక్ ఇక్కడ పిలిపిస్తాను, సైట్ చూపిస్తాను చెన్నై నుంచి. నెక్స్ట్ వీక్ అంటే ఓ 10-15 రోజులలో ఆయన ఏం మాట్లాడుతూ ఢిల్లీలో మాట్లాడి మేము డిసిషన్ తీసుకుంటాం.
సార్, రైతులు ఏం చెప్తా ఉండారు, మీరు ఎగ్జిక్యూట్ చేసి దీన్ని పైన పంపించి దీన్ని ప్రాక్టికల్గా మాకు చూపించే వరకు మేము పని చేసేకి ఇడిసేయలేదు అని చెప్తా ఉండారు. ఏం చెప్తారు?
మా ఆరో సార్ నెక్స్ట్ వీక్ ఓ 10 రోజుల్లో మీరు పిలుచుకోండి సైట్కి, పిలిపించుకొని 10-15 డేస్
10 డేసా 15 డేస్ ఇప్పుడు స్టాప్ చేస్తారు ఇల్లు.
ಅದವ್ರಿಗೆ ಇಲ್ಲಿ ಕೆಲಸ ಮಾಡಕ್ ಬಿಡಲ್ಲ ಅಂತ ಹೇಳಿ.
వర్క్ అయితే అవ్వనండి. ఇక్కడికి ఈ చోట్ల వర్క్ ఆపేస్తాం మేము. ప్రస్తుతం ఈ లొకేషన్లో వర్క్ ఆపేస్తాము, ఇక్కడ ఆపేస్తాం వర్క్ మేము.
ఇక్కడ కాదు సార్, ఇక్కడ ఆపేసిండారు ఆల్రెడీ.
ఓకే,
మిగతా చోట్ల వర్క్ చేయనియండి, అది వచ్చిన తర్వాత ఇక్కడ డిసిషన్ తీసుకున్న ప్రకారం మేము వర్క్ చేస్తాం.
మీ డెసిగ్నేషన్ పేరు చెప్పండి.
ప్రాజెక్ట్ డైరెక్టర్ కృష్ణగిరి.
ರಸ್ತೆ ಆಗ್ಬೇಕಂತೇಳಿ ಸುಮಾರು ದಿನಗಳಿಂದ ಹೋರಾಟ ಮಾಡ್ತಿದ್ದೀರಾ. ಇವತ್ತು ಡೈರೆಕ್ಟರ್ ಕೂಡ ಬಂದಿದ್ದಾರೆ. ಸೊ ಏನ್ ಹೇಳಕ್ ಇಷ್ಟಪಡ್ತೀರಾ?
ಈಗ ಇವತ್ತು ಇಡೀ ತಾಲೂಕಿನ ಎಲ್ಲ ಚಳುವಳಿಗಾರರು ಸೇರ್ಕೊಂಡಿದ್ದಾರೆ. ನಮಗೆ ಈಗಾಗಲೇ ಈ ಲೋಕಲರು ಎಮ್ಮೆಡಳ್ಳು ವಿಶೇಷವಾಗಿ ಗ್ರಾಮಸ್ಥರು ಕೆಲವರೆಲ್ಲ ಸೇರಿಕೊಂಡು ಈಗಾಗಲೇ ಇಲ್ಲಿ ಒಂದು ಅಂಡರ್ ಪಾಸ್ ಆಗಬೇಕು ಎಂಬತಕ್ಕಂಥ ಮನವಿಯನ್ನು ಪ್ರಾಜೆಕ್ಟ್ ಡೈರೆಕ್ಟರ್ಗೆ ಕೃಷ್ಣಗಿರಿ ಹೋಗಿ 3-4 ಸಾರಿ ಕೊಟ್ಟಿದ್ದಾರೆ. ಅವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ, ಇಲ್ಲಿ ಡಬಲ್ ಗೇಮ್ ಏನು ಅಂತಂದರೆ, ಇಲ್ಲಿ ರೈತರು ಕೇಳಿದ್ರು ಅಂತೇಳಿ ಒಂದು 100 ಮೀಟ್ರ್ ದೂರದಲ್ಲಿ ಒಂದು ಅಂಡರ್ ಪಾಸ್ ಮಾಡ್ತಾ ಇದ್ದಾರೆ. ಅದು ಸ್ವಾಗತ, ರೈತರಿಗೆ ಆಗೋ ಅನುಕೂಲಕ್ಕೆ ನಮ್ಮ ಸ್ವಾಗತ ಇದೆ. ಆದರೆ ಅನಾದಿ ಕಾಲದಿಂದನೂ ಬಂದಿರತಕ್ಕಂಥ ರಸ್ತೆ ಏನಿದೆ ಮೇಡಹಳ್ಳಿ ಮತ್ತು ಮಾಯಸಂದ್ರದ ಮಧ್ಯೆ ಈ ಕಾಲ್ದಾರಿ ಇತ್ತು, ಈಗ ರಸ್ತೆ ಆಗಿದೆ. ಇದನ್ನು ಮುಚ್ಚೋದಕ್ಕೆ ಇವ್ರಿಗೆ ಏನು ಅಧಿಕಾರ ಇದೆ? ಇವರು ಪ್ರಾಜೆಕ್ಟ್ ಆಫೀಸರ್ಗಳು ಏನು ಮಾಡಿದ್ದಾರೆ, ಈಗ ಎಲ್ಲ ಕಡೆನೂ ಇದನ್ನೇ ಮಾಡ್ಕೊಂಡು ಓಡಾಡಿದ್ದಾರೆ. ಸಮಸ್ಯೆ ಏನಂದರೆ ಲೋಕಲ್ ಅವ್ರನ್ನ ಬಳಸ್ಕೊಳ್ತಾ ಇದ್ದಾರೆ ಇವರು. ಈ ಲೋಕಲ್ ಅವರು ಏನು ಮಾಡ್ತಾ ಇದ್ದಾರೆ, ಅವ್ರಿಗೆ ಏನು ದುಡ್ಡು ಕಾಸು ಬರ್ತದೆ, ಅವು ನಮ್ಗೆ ಅನುಕೂಲ ಆಗ್ತದೆ ಅನ್ನೋ ಕಾರಣಕ್ಕಾಗಿ ಅವರು ನೆಗ್ಲೆಕ್ಟ್ ಮಾಡ್ತಾ ಇರೋದು, ಅದು ಸರಿ ಅಲ್ಲ. ಅದರಿಂದ ಇವತ್ತು ಇಡೀ ಜನ ಸೇರಿ ಒಂದು ತೀರ್ಮಾನ ತಗೊಂಡಿದ್ದಾರೆ. ಏನು ಅಂತಂದರೆ, ಇದು ಅಂಡರ್ ಪಾಸ್ ಆಗಿರೋದ್ರಿಂದ ನೀರುಗಳೆಲ್ಲ ಬರ್ತದೆ. ಅವರೊಂದು ಕಾರ್ ಓಡಾಡೋಕ್ಕೆ ನಾವು ಮಾಡ್ತೀವಿ, ಕಾರ ಭಾಳ ಮುಖ್ಯ. ಇಲ್ಲಿ ಜನ ಎತ್ತಿನ ಗಾಡಿ ಬರ್ತದೆ, ಜನ ಓಡಾಡಬೇಕು. ನಾಳೆ ದೊಡ್ಡದೇ ಈಗ ಗೊತ್ತಲ್ಲ, ಈಗ ದೊಡ್ಡ ದೊಡ್ಡ ಏನಂತಾರ ಲಾರಿಗಳು, ದೊಡ್ಡ ಲಾರಿಗಳು, ಆ ಟಿಪ್ಪರ್ ಲಾರಿಗಳು, ಅವಕ್ಕೆಲ್ಲ ಏನು ಮಾಡ್ತಾರೆ? ಅದರಿಂದ ಅದು ಬೇಡ. ಈಗ ನಮ್ಮ ಡಿಮ್ಯಾಂಡ್ ಇಷ್ಟೇ, ದಕ್ಷಿಣದ ಕಡೆಯಿಂದ ಈಗ ಹೊಸೂರು ಕಡೆಯಿಂದ ಏನು ಬರ್ತಾ ಇದ್ದಾರೆ, ಹೊಸಕೋಟೆವರೆಗೂ ಏನಿದೆ ಈ ಸೆಂಟ್ರಲ್ಲಿ ಮಾಯಸಂದ್ರ ಮತ್ತು ಮೇಡಹಳ್ಳಿ ಸೆಂಟ್ರಲ್ಲಿ ಒಂದು ಫ್ಲೈಓವರ್ ಮಾಡಲೇಬೇಕು. ಅದುವರೆಗೂ ಕೂಡ ಅವ್ರು ಕೆಲಸ ಮಾಡಲಿಕ್ಕೆ ಬಿಡೋದಿಲ್ಲ ಅನ್ನೋದು ನಮ್ಮ ತೀರ್ಮಾನ.
ಸರ್, ರಸ್ತೆ ಮಾಡಿಬಿಟ್ಟಿದೆ ಅಂತ ನೀವು ಹೇಳ್ತಾ ಇದ್ದೀರಿ, ಮಾಡಿಲ್ಲ ಅಂತ ನಾವು ಹೇಳ್ತಾ ಇದ್ದೀವಿ. ಯಾಕಂದರೆ ನಾವು ಸುಮಾರು 1 ವರ್ಷ 2 ವರ್ಷದಿಂದ ನಾವು ಮೆಮೊರಂಡಮ್ ಕೊಟ್ಕೊಂಡು ಬರ್ತಾನೆ ಇದ್ದೀರಿ. ಯಾಕೆ ಕೊಟ್ಕೊ ಬರ್ತಾ ಇದ್ದೀರಿ ಅಂದರೆ, ಇದು ಆದಿಕಾಲದಿಂದ ನಮ್ಮೂರಿಗೆ ರಸ್ತೆ ಇರೋದು. ಯಾವುದೇ ನವಾಡ್ ರೋಡ್ ಇದು ಏನೋ ನಕಾಶೆ ರೋಡ್ ಇಲ್ಲ ನಮ್ಮೂರಿಗೆ. ಸ್ವಂತ ಜಮೀನುಗಳಲ್ಲಿ ರೈತರು ಓನಾಗಿ ಬಿಟ್ಕೊಟ್ಟಿರೋದು. ಯಾಕಂದರೆ ನಮ್ಮದು ಅಕ್ಕಪಕ್ಕ ಜಮೀನಿದೆ, ನಮಗೊಂದು ದಾರಿ ಇದ್ದರೆ ಅನುಕೂಲ ಆಗ್ತದೆ ಅಂತ. NH highway ಬಂದರೆ ನಮಗೆ ಅನುಕೂಲನೇ, ಇಲ್ಲ ಅಂತಲ್ಲ. ದಾರಿ ಇಲ್ದಿದ್ದ ಅನುಕೂಲ ಏನಾಗ್ತದೆ ನಮಗೆ? ಈಗ ನಾವು ಇಲ್ಲಿ ಅಕ್ಕಪಕ್ಕ ಎರಡು ಕಡೆನೂ ನಮ್ಮದೇ ಜಮೀನಿದೆ. ಈ ತೋಟದಲ್ಲಿ ಕೆಲಸ ಮಾಡಬೇಕು, ಆ ತೋಟ ಶಿಫ್ಟ್ ಆಗಬೇಕಂದ್ರೆ 2.5 ಕಿಲೋಮೀಟರ್ ಸುತ್ತಿಗೆ ಬರ್ಬೇಕು. ನಾವು 2.5 ಕಿಲೋಮೀಟರ್ ಸುತ್ತಿಗೆ ಬರ್ಬೇಕಂದ್ರೆ ನಮ್ಮ ಶ್ರಮ ಜಾಸ್ತಿ ಇದಾಗ್ತದೆ. ಯಾಕಂದರೆ ಕೂಲಿಗಳು ಜನ ಇವಾಗ ಸಿಗ್ತಾ ಇಲ್ಲ. ಯಾಕಂದರೆ ಇವಾಗ ನಮ್ಮ ಕೆಲಸ ನಾವೇ ಮಾಡಬೇಕು.
ಆಯ್ತು, ಈಗ ಅದನ್ನೆಲ್ಲ ಹೇಳಿದ್ದೀರಿ. ಇವತ್ತು ಅವರು ನಿಮಗೆ ಸ್ಪಂದನೆ ಕೊಡ್ತಾ ಇಲ್ಲ.
ಸರ್, ಸ್ಪಂದನೆ ಕೊಟ್ಟಿಲ್ಲ ಅಂದರೆ ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಒಂದು ವಾರನೋ 15 ದಿವಸ ನೋಡ್ತೀರಿ ನಾವು. ನಮ್ಮ ಹಳೆ ದಾರಿ ಏನಿತ್ತು ಅದನ್ನು JCB ತಗೊಂಡು ನಮ್ಮನ್ನು ಅರೆಸ್ಟ್ ಮಾಡಿದ್ರು ಸರ್. JCB ತಗೊಂಡು ನಾವು ತೋಡ್ಬಿಟ್ಟು ನಮ್ಮ ದಾರಿ ಏನಿತ್ತು ಅದರಲ್ಲಿ ನಾವು ಹೋಗ್ತೀರಿ. ಯಾಕಂದರೆ ಅವ್ರಿಗೆ ಯಾರು ಕೊಟ್ಟರು ನಮ್ಮ ರೋಡ್ ಮುಚ್ಚಕ್ಕೆ? ನಮ್ಮ ರೋಡ್ ಮುಚ್ಚಕ್ಕೆ ಅವ್ರಿಗೆ ಯಾರು ಹೇಳಿಲ್ವಲ್ಲ.
ನಾವು ಯಾವುದೇ ಥರದ ನಾವು ಮನವಿ ಕೊಟ್ಟಿಲ್ಲ. ನೇರವಾಗಿ ಕೃಷ್ಣಗಿರಿನಲ್ಲೇ ಟೂ ವೀಲರ್ ಹೋಗಿ 4 ಸರಿ ಕೊಟ್ಟಿದ್ದೀವಿ. ಇವರು 1 ತಿಂಗಳಿಂದ ಅಂತ ಹೇಳ್ತಾವ್ರೆ, ನಾವು 3 ತಿಂಗಳಿಂದ ಇಲ್ಲೇ ಇದೆ. ಫಸ್ಟ್ ಲೆಟ್ರ್ ಕೊಟ್ಟಿದ್ದೆ ನಮ್ಮ MLA ಸಾಹೇಬ್ರ ಲೆಟ್ರು. ಆಮೇಲೆ ಅದ್ರ ಆದಮೇಲೆ ತಿರ್ಗಾ 3-4 ಸರಿ ಕೊಟ್ಟಿದ್ದೀವಿ. ಮೊನ್ನೆ ಹೋದಾಗ ಪಂಚಾಯತಿ ಲೆಟರ್ಡಲ್ಲಿ ತಗೊಂಡು ಹೋದಾಗ ಸರ್ ಹತ್ರ ಮಾತಾಡಿದ್ವಿ, ನಾವು ಇಷ್ಟು ದಿನ ಲೆಟ್ರ್ ಕೊಟ್ಟಿದ್ದೀವಿ, ನೀವು ಏನಾದರೂ ಬಗ್ಗೆ ನೀವು ಕೇರ್ ತೊಗೊಂಡಿದ್ದೀರಾ ಅಂತ ನಾವು ಕೇಳಿದ್ವಿ. ಇಲ್ಲ, ನಮ್ಮ ಶಾಲೆ ನಾವು ಫಸ್ಟ್ ಇಟ್ಟಿದ್ದು ಶಾಲೆ ಮಕ್ಕಳು ಮತ್ತು ಈ ಭಾಗದ ರೈತರದ್ದು ಅಂತ ಹೇಳಿದ್ವಿ. ಅವ್ರೇನು ಹೇಳಿದ್ರು, ಶಾಲೆ ಮಕ್ಕಳಿಗೆ ನಾವು ಸ್ಕೈ ವಾಕ್ ಹಾಕಿ ಕೊಡ್ತೀವಿ ಅಂತ ಹೇಳಿದ್ರು. ಈ ಭಾಗದಲ್ಲಿ ಯಥೇಚ್ಛವಾಗಿ ರೈತರು ಇರೋದ್ರಿಂದ ಶಾಲೆ ಮಕ್ಕಳು ಸ್ಕೈ ನಾವು ಸ್ವಾಗತ ಮಾಡ್ತೀವಿ. ಶಾಲೆ ಮಕ್ಕಳದ್ದು ನಾವು ಫಸ್ಟ್ ಇಟ್ಟಿದ್ದೆ ಶಾಲೆ ಮಕ್ಕಳದು, ಓಕೆ. ರೈತಾಪಿ ಜನಗಳು ಏನು ಮಾಡ್ತಾರೆ, ದನ ಕುರಿಗಳನ್ನ ಸ್ಕೈ ವಾಕಲ್ಲ ಹಾಕ್ಕೊಂಡು ಹೋಗೋಕ್ಕಾಗುತ್ತಾ? ಇಲ್ಲ, ಈ ಸಾಹೇಬ್ರು ಬಂದಿದ್ದಾರೆ, ರೌಂಡ್ ಹಾಕೋ ಬರಲಿ, ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಹಿಂಗೆ ಹೋಗಿ. ಸರ್ವೆ ನಂಬರು ಇದೊಂದೇ, ಆ ಭಾಗದಲ್ಲಿ ಅರ್ಧ ಸರ್ವೆ ನಂಬರ್ ಇದೆ, ಈ ಭಾಗದಲ್ಲಿ ಒಬ್ಬ ರೈತ ಒಂದು ಕುರಿ ನೋಡ್ಕೊ ಬರ್ಬೇಕಂದ್ರೆ ನಾವು ಮಾಯಸಂದ್ರ ಹೋಗಿ ಬರೋಕ್ಕಾಗುತ್ತಾ? ಅದನ್ನು ಕೇಳೋಕೆ ಹೋದಾಗ ನಮ್ಮ ಪಂಚಾಯತಿ ಲೆಟ್ರಲ್ಲಿ ಇಲ್ಲ, ನಾವು ಸ್ಕೈವಾಕ್ ಮಾಡ್ತೀವಿ, ಯಾವುದೇ ಕಾರಣಕ್ಕೂ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರು. ಸರಿ, ಮಾಡೋಕ್ಕಾಗಲ್ಲ, ನಾವು ಅಲ್ಲೇ ಅಡ್ಡ ಹಾಕ್ತೀವಿ. ನಾವು ಈ ರೋಡ್ ಆಗಿದೆ, ಇದನ್ನ ಯಾರು ಪರ್ಮಿಷನ್ ತೊಗೊಂಡು ಇವ್ರು ಮುಚ್ಚಿದ್ರು ನನಗೆ ಬೇಕಾಗಿರೋದು. ಯಾರು ಆರ್ಡ್ರ್ ಕೊಟ್ಟಿದ್ದೇವರು ಅವ್ರು ನನಗೆ ಆನ್ಸರ್ ಮಾಡಬೇಕು. ಯಾವ್ದನ್ನ ದಾರಿನ ಮುಚ್ಚು, ಗ್ರಾಮದ ಸಂಪರ್ಕ ಮುಚ್ಚು ಅಂತ ಯಾರನ್ನ ಇವ್ರಿಗೆ ಆರ್ಡ್ರ್ ಕೊಟ್ಟಿದ್ದಾರಾ? ಆರ್ಡ್ರ್ ಕೊಟ್ಟಿದ್ರೆ ಹೇಳಿ, ನಾವು ಸುಮ್ಮನೆ ಇರ್ತೀವಿ. ಅಂಥ ತಲೆತಲೆಮಾರುಗಳಿಂದ ಪೂರ್ವಿಕರು ನಡ್ಕೊಂಡು ಹೋಗಿರೋ ರೋಡ್ನ ಇವ್ರು ಮುಚ್ಚವ್ರು ಅಂದರೆ ಇವ್ರು ಏನು ಕೆಲಸ ಮಾಡ್ತಾವ್ರೆ? ಯಾಕೆ ಊರುಗಳಿರೋದು, ಗ್ರಾಮಗಳಿರೋದು ಇವ್ರಿಗೆ ಗೊತ್ತಿಲ್ಲ? ಗ್ರಾಮಕ್ಕೆ ಗ್ರಾಮಕ್ಕೆ ಸಂಪರ್ಕ ಇರೋದು, ನಗರಕ್ಕೆ ನಗರಕ್ಕೆ ಸಂಪರ್ಕ ಇರೋದು, ರಾಜ್ಯ ರಾಜ್ಯಕ್ಕೆ ಸಂಪರ್ಕ ಇರೋದು ಇವ್ರಿಗೆ ಜ್ಞಾನ ಇಲ್ಲ. ಇವಾಗ ಮಾಡೋರ ರೋಡು ನಾವು ಬೇಡನಿಲ್ಲ ಮಾಡಂತ ಹೇಳ್ದಿದ್ಯಾರು? ಇವ್ರಿಗೆ ಫಸ್ಟ್ ಜ್ಞಾನ ಇಲ್ಲ ಮಾಡ್ಬೇಕನ್ನೋದು, ವಿಲೇಜ್ಗಳೈತೆ ಅಂತ ಜ್ಞಾನ ಇಲ್ಲ. ಆ ಜ್ಞಾನ ಇಲ್ದಿರೋ ಮಾಡಿಬಿಟ್ಟು ಇವತ್ತು ನಾವೆಲ್ಲ ಪ್ರಾಜೆಕ್ಟ್ ಕ್ಲಿಯರ್ ಮಾಡಿದ್ದೇವೆ ಅಂದ್ರೆ ಯಾರನ್ನ ಕೇಳಿ ಪ್ರಾಜೆಕ್ಟ್ ಮಾಡಿದ್ರಿ ಇವರು? ನಮಗೆ ಬೇಕಾಗಿಲ್ಲ.
ಆಯ್ತು, ಇವಾಗ ನೀವು ಅವ್ರನ್ನ ಕೇಳ್ಕೊಳ್ಳಿರ, ಇವತ್ತು ಹೋರಾಟ ಮಾಡ್ತಾ ಇದ್ದೀರಿ, ಏನ್ ಈ ಹೋರಾಟದ ಉದ್ದೇಶ ಏನೋ?
ಹೌದು,
ಅವ್ರು ಮಾಡಲ್ಲ ಅಂತಂದ್ರೆ ಏನ್ ಕ್ರಮ ತಗೊಳ್ತೀರಿ ಏನು?
ಇದ್ರ ಉದ್ದೇಶ ಏನು? ನಮ್ಗೆ ಫ್ಲೇವರ್ ಬೇಕು, ಮಾಡಲ್ಲ ಅನ್ನೋ ಕಾರಣಕ್ಕೆ ಇಲ್ಲಿರೋ ರೈತಾಪಿ ಜನಗಳು ಯಾವುದೇ ಕಾರಣಕ್ಕೆ ಉಗ್ರವಾದ ಹೋರಾಟ. ಇವತ್ತು ಸಿಂಪಲ್ ಸುಮ್ಗೆ ಚುಟ್ಕೆ ಇದೆ ಅಷ್ಟೇನೆ, ಇದು ಹೋರಾಟ ಅಲ್ಲ, ಇನ್ನು ಉಗ್ರವಾದ ಸಾವಿರದ ಗಟ್ಟಲೆ ರಾಜ್ಯ ರಾಜ್ಯದಿಂದ ತರಿಸ್ತೀನಿ. ಮಂಡ್ಯ, ಮೈಸೂರು, ತಮಿಳ್ನಾಡು, ಈ ಭಾಗದಲ್ಲಿ ತಮಿಳ್ನಾಡವರು ಬಂದಿದ್ದಾರೆ, ಬೇರೆ ರಾಜ್ಯಗಳಿಂದ ಆಂಧ್ರದಿಂದ ತರಿಸಿ ಈ NH ಏನು ದುರಂತ ಏನು ಮಾಡ್ತಾವ್ರೆ ಅಂತ ನಾನು ಎಲ್ರಿಗೂ ತಿಳಿಸಂಗೆ ನಾನು ಈ ಮೀಡಿಯಾ ಮುಖಾಂತರ ಹೇಳ್ತಾ ಇದ್ದೀನಿ. ಇವ್ರು ಬೇಗ ಇನ್ನು 10 ದಿನ ನಮ್ಮ ರಸ್ತೆ ನಾವು ಮಾಡುವಂತೀವಿ, ಇನ್ನು 10 ದಿನ ಟೈಮ್ ಕೊಡ್ತೀವಿ. ಈಗ ನಮ್ಮ PDO ಇರೋದಷ್ಟೇ 10 ದಿನ ಟೈಮು. ಅವ್ರು 10 ದಿನದೊಳಗೆ ನಮ್ಗೆ ಮಾಹಿತಿ ಕೊಡಿಲ್ಲ ಅಂದರೆ ಆಮೇಲೆ ಏನು ಹೋರಾಟ ನಡೀತೈತೆ ಅಂತ ಅವ್ರ ಕಣ್ಣಾಗ ಬಂದು ನೋಡ್ಕೊಂಡ್ಲಿ ಅಂತ ನಾನು ಹೇಳ್ತೀನಿ.
ಆಗಿರ್ಬೇಕಾದ್ರೆ ಒಂದು ಸುಮಾರು ಬಾರಿ ಪಂಚಾಯಿತಿ ಲೆಟ್ರಲ್ಲಿ ಅರ್ಜಿ ಕೊಟ್ಟಿದ್ದೀನಿ, ನಮಗೆ ಫ್ಲೈಓವರ್ ಬೇಕು, ನಮ್ಗೆ ತುಂಬ ತೊಂದರೆ ಆಗ್ತೈತೆ. ಮೇಡಹಳ್ಳಿ ಟು ಮಾಯಸಂದ್ರ ಜನ ಓಡಾಡೋದಕ್ಕೆ ಮತ್ತು ದನಕರುಗಳು ಇದ್ದಾರೆ, ತುಂಬ ರೈತಾಪಿ ವರ್ಗದ ಜನರಿದ್ದಾರೆ, ಅದರಿಂದ ಅಂತ ಹೇಳ್ಬಿಟ್ಟು ಒಂದು 4 ಟೈಮು ಉದಯ್ ಮತ್ತು ಆನಂದ್ ಭಟ್ ಅಂತ ಹೇಳ್ಬಿಟ್ಟು ಅವ್ರಿಗೆ ಮನವಿ ರಿಕ್ವೆಸ್ಟ್ ಲೆಟ್ರ್ ಕೊಟ್ಟಿದ್ದೀನಿ ನಾನು ಚೇರ್ಮನ್ ಆಗಿರಬೇಕಾದಾಗ. ಆಗೇನಾಗ್ತೈತೆ ಸರ್, ನಿಮಗೆ ಯಾಕೆ ನಾವು ಮಾಡಿಕೊಡ್ತೀವಿ ಅಂತ ಹೇಳ್ಬಿಟ್ಟು ಭರವಸೆ ಕೊಡ್ತಾರೆ. ನನ್ನ ಫ್ರೆಂಡು ಶ್ರೀನಿವಾಸು ಮತ್ತು ರಮೇಶು ಇವರೆಲ್ಲ ಸುಮಾರು ಟೈಮು ಮಂಜು ನಮ್ಮ ಮೇಡಹಳ್ಳಿ ಹುಡುಗರೆಲ್ಲ ಬಂದು ನನ್ನ ಹತ್ರ ಮನವಿ ತೊಗೊಂಡೋಗಿ ಕೊಡೋಣ, ಏನು ಮಾಡ್ತಾರೆ ಕೇಳೋಣ ಅಂತ ಹೇಳಿದ್ವು. ಆಗೇನು ಮಾಡ್ತೀವಿ, ಹೋಗಿ ಕೊಟ್ಬಿಟ್ಟು ಬನ್ನಿರಿ ನೀವು ಅಂತ ಹೇಳಿದ್ವಿ. ಅದು ಸುಮಾರು ಒಂದು 3 ಟೈಮ್ 4 ಟೈಮ್ ನಮ್ಮ ಹುಡುಗರೆಲ್ಲ ಹೋಗಿ ಕೊಟ್ಟಿದ್ದಾರೆ. ಅದಕ್ಕೆ ಏನು ರೆಸ್ಪಾನ್ಸ್ ಮಾಡಲಿಲ್ಲ. ನಮ್ಮ ಉದ್ದೇಶ ಏನಂತಂದರೆ ನಮಗೆ ಫ್ಲೈಓವರ್ ಬೇಕು, ತುಂಬ ತೊಂದರೆ ಆಗ್ತೈತೆ ಅಷ್ಟೇ, ಬೇರೆ ಇನ್ನೇನಿಲ್ಲ ವಿಚಾರ. ಇವರು ಮಾಡಿಕೊಡ್ಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ತುಂಬ ಉಗ್ರವಾದ ಹೋರಾಟ ಮಾಡ್ತೀವಣ್ಣ.
ಎಲ್ಲ ಪ್ರೀತಿಯ ನಾಗರಿಕ ಬಂಧುಗಳಿಗೂ ಹಾಗೂ ಹಿರಿಯರಾದಂಥ ಪಟಾಪಟ್ ನಾಗರಾಜಣ್ಣನವರಿಗೂ ಮುಂತಾದ ಮುಖಂಡರು ಎಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳನ್ನು ತಿಳಿಸೋಕೆ ಇಷ್ಟ.